ಈ ದಿನ ನಾವು ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪುರಂದರದಾಸರ ಪದ್ಯವನ್ನು, ಅದರ ಪ್ರಶ್ನೋತ್ತರಗಳನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ.
ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪುರಂದರದಾಸರ ಅಂಕಿತ ಯಾವುದು? ನೋಡಿ, ಪುರಂದರದಾಸರ ಅಂಕಿತ ಪುರಂದರ ವಿಠಲ. ಅಂಕಿತ ನಾಮ ಅಂತ ಕೂಡ ಹೇಳ್ತಾರೆ. ಪುರಂದರದಾಸರ ಅಂಕಿತ ನಾಮ ಪುರಂದರ ವಿಠಲ. ಜಪದ ಫಲ ನಮಗೆ ಸಿಗಬೇಕಾದರೆ ಯಾವುದನ್ನು ಬಿಡಬೇಕು? ಜಪದ ಫಲ ನಮಗೆ ಸಿಗಬೇಕಾದರೆ ಕಪಟತನವನ್ನು ಬಿಡಬೇಕು. ಒಂದು ಮೋಸ, ವಂಚನೆ ಇಂಥದೆಲ್ಲ ಮಾಡೋದನ್ನು ಬಿಡಬೇಕು. ಅಂದಾಗ ಮಾತ್ರ ನಮಗೆ ಜಪದ ಫಲ ಸಿಗ್ತದೆ ಅಂತ ಪುರಂದರದಾಸರು ಹೇಳ್ತಾರೆ. ಮಂತ್ರ ಪಠಣೆಯ ಫಲ ಸಿಗಬೇಕೆಂದರೆ ಮನುಜ ಏನನ್ನು ಬಿಡಬೇಕು? ಮಂತ್ರ ಪಠಣೆಯ ಫಲ ಸಿಗಬೇಕೆಂದರೆ ಮನುಜ ಕುಟಿಲತನವನ್ನು ಬಿಡಬೇಕು, ಮೋಸ ವಂಚನೆ ಮಾಡುವುದನ್ನು ಬಿಡಬೇಕು. ಅಂದಾಗ ಮಾತ್ರ ಮಂತ್ರ ಪಠಣೆಯ ಫಲ ಸಿಗುತ್ತದೆ ಅಂತ. ಮುಂದಿನ ಪ್ರಶ್ನೆ ನೋಡಿ, ಗೀತೆಯನ್ನು ಓದಿದಷ್ಟು ಫಲ ಯಾವಾಗ ದೊರೆಯುತ್ತದೆ? ತಂದೆ ತಾಯಿಗಳ ಸೇವೆಯನ್ನು ಮಾಡಿದರೆ ಮತ್ತು ಕೆಟ್ಟತನವನ್ನು ಬಿಟ್ಟರೆ ಗೀತೆಯನ್ನು ಓದಿದಷ್ಟು ಫಲ ದೊರೆಯುತ್ತದೆ ಅಂತ. ನೋಡಿ, ಮಾತಾಪಿತೃಗಳ ಸೇವೆಯನ್ನು ಮಾಡಬೇಕು ಅಂತ ಹೇಳ್ತಾರೆ ಪುರಂದರದಾಸರು. ಮತ್ತು ಕೆಟ್ಟತನವನ್ನು ನಾವು ಬಿಟ್ಟರೆ ಗೀತೆಯನ್ನು ಓದಿದಷ್ಟು ಫಲ ದೊರೆಯುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಯಾತ್ರೆ ಮಾಡುವುದು ಮತ್ತು ಗೀತೆಯನ್ನು ಓದಿದರೆ ದೊರೆಯುವ ಫಲವೇನು? ನೋಡಿ, ತಂದೆ ತಾಯಿಗಳ ಸೇವೆಯನ್ನು ಮಾಡದೆ ಕೆಟ್ಟತನವನ್ನು ಮಾಡುತ್ತಾ ಯಾತ್ರೆಯನ್ನು ಮಾಡುವುದು ಮತ್ತು ಗೀತೆಯನ್ನು ಓದುವುದು ಮಾಡಿದರೆ ಅದರಿಂದ ಏನೂ ಫಲ ದೊರೆಯುವುದಿಲ್ಲ ಎಂದು ಪುರಂದರದಾಸರು ಹೇಳುವರು. ಇದರ ಅರ್ಥ, ಮನುಷ್ಯನ ನಡವಳಿಕೆ ಒಳ್ಳೆಯದಿದ್ದಾಗ ಮಾತ್ರ ಯಾತ್ರೆ ಮಾಡಿದರೆ, ಗೀತೆಯನ್ನು ಓದಿದರೆ ಫಲ ದೊರೆಯುತ್ತದೆ ಅಂತ. ಅಂದರೆ ಮನುಷ್ಯ ಒಳ್ಳೆಯವನಾಗಿರಬೇಕು, ಒಳ್ಳೆ ಥರದಿಂದ ನಡ್ಕೋಬೇಕು, ಅಂದಾಗ ಮಾತ್ರ ಆತ ಏನು ಮಾಡಿದರೂ ಕೂಡ ಫಲ ದೊರೀತದೆ ಅಂತ. ಜಪ ಹಾಗೂ ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯುವುದಿಲ್ಲ? ನೋಡಿ, ಕಪಟತನ ಅಂದರೆ ಮೋಸ ವಂಚನೆ ಮಾಡುತ್ತಾ ಜಪ ಮಾಡಿದರೆ ಫಲ ದೊರೆಯುವುದಿಲ್ಲ. ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರವಾಗಿ ಉಪವಾಸ ಮಾಡಿದರೆ ಅದರಿಂದ ಯಾವ ಫಲವೂ ದೊರೆಯುವುದಿಲ್ಲ. ನೋಡಿ, ಕೆಟ್ಟ ಬುದ್ಧಿಯನ್ನು ಮಾಡುತ್ತಾ ನಿರಂತರವಾಗಿ ಉಪವಾಸ ಮಾಡಿದರೆ ಅದರಿಂದ ಏನೂ ಫಲ ದೊರೆಯುವುದಿಲ್ಲ. ಇನ್ನು ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ ಎಂದಿದ್ದಾರೆ. ಮಂತ್ರವ ಪಠಣೆಯ ಮಾಡಿದರೇನು ಫಲ?
ನೋಡಿ, ಪಠನೆ ಅಂತ ಕೊಟ್ಟಿದ್ದಾರೆ ನಿಮ್ಮ ಬುಕ್ನಲ್ಲಿ. ಆ್ಯಕ್ಚುಲಿ ಈ ರೀತಿ ನೇ ಅಂತ ಬರೆದಿದ್ರೆ ಚೆನ್ನಾಗಿತ್ತದು, ಪಠಣೆ ಅಂತ. ಈಗ ಹಾಗೆ ನೋಡೋಣ. ಸಂದರ್ಭ: ಮೇಲಿನ ಮಾತನ್ನು ಪುರಂದರದಾಸರ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಮಂತ್ರ ಪಠಣೆಯು ಯಾವ ರೀತಿ ಇರಬೇಕು ಎಂದು ಹೇಳುವ ಸಮಯದಲ್ಲಿ ಪುರಂದರದಾಸರು ಈ ಮಾತನ್ನು ಹೇಳಿದ್ದಾರೆ. ನೋಡಿ, ಮೋಸ ವಂಚನೆಯ ಸ್ವಾರಸ್ಯ ಏನಂದರೆ ಇದರದ್ದು, ಮೋಸ ವಂಚನೆ ಮಾಡುವ ಕೆಟ್ಟ ಜನರು ಯಾವ ಮಂತ್ರವನ್ನು ಪಠಣೆ ಮಾಡಿದರೂ ಅದರಿಂದ ಒಳ್ಳೆಯದಾಗುವುದಿಲ್ಲ ಎಂದು ಪುರಂದರದಾಸರು ಹೇಳುವರು. ಆದ ಕಾರಣ ಹೇಳ್ತಾರೆ ಅವರು, ಮಂತ್ರ ಪಠಣೆಯ ಮಾಡಿದರೆ ಏನು ಫಲ ಅಂತ. ಮನುಷ್ಯ ಒಳ್ಳೆಯತನದಿಂದ ನಡೆದುಕೊಂಡು ಮಂತ್ರ ಪಠಣೆ ಮಾಡಿದಾಗ ಮಾತ್ರ ಫಲ ದೊರೆಯುತ್ತದೆ. ಸಂದರ್ಭ: ಈ ಮೇಲಿನ ಮಾತನ್ನು ಪುರಂದರದಾಸರ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಬರೀರಿ. ತಂದೆ ತಾಯಿಗಳನ್ನು ಸರಿಯಾಗಿ ನೋಡಿಕೊಳ್ಳದ ಮನುಷ್ಯರನ್ನು ನೋಡಿ ಪುರಂದರದಾಸರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ ನೋಡಿ, ತಂದೆ ತಾಯಿಗಳನ್ನು ಸರಿಯಾಗಿ ನೋಡಿಕೊಳ್ಳದೆ ಅವರಿಗೆ ತೊಂದರೆ ಕೊಡುತ್ತಾ ಅವರ ಸೇವೆಯನ್ನು ಮಾಡದೆ ಕೇವಲ ದೇವಾಲಯಗಳನ್ನು ಸುತ್ತುತ್ತಾ ಯಾತ್ರೆ ಮಾಡಿದರೆ ಯಾವುದೇ ಫಲ ದೊರಕುವುದಿಲ್ಲ ಎಂದು ಪುರಂದರದಾಸರು ಹೇಳುತ್ತಾರೆ. ಸ್ನಾನವ ಮಾಡಿದರೇನು ಫಲ? ಸಂದರ್ಭ: ಈ ಮಾತನ್ನು ಪುರಂದರದಾಸರ ದಾಸರಮ್ಮಾಗಿದೆ ದಾಸರ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಪುಣ್ಯ ದೊರಕುವುದೆಂದು ನದಿಯಲ್ಲಿ ಸ್ನಾನ ಮಾಡುವ ಕೆಟ್ಟ ಜನರನ್ನು ಕಂಡು ಪುರಂದರದಾಸರು ಈ ಮಾತನ್ನು ಹೇಳುತ್ತಾರೆ. ಕೆಟ್ಟ ಕೆಲಸಗಳನ್ನು ಮಾಡುತ್ತಾ ತಮ್ಮ ಪಾಪ ಪರಿಹಾರವಾಗುತ್ತದೆ ಮತ್ತು ಪುಣ್ಯ ದೊರಕುವುದೆಂದು ನದಿಗಳಲ್ಲಿ ಸ್ನಾನ ಮಾಡುವ ಕೆಟ್ಟ ಜನರನ್ನು ನೋಡಿ ಪುರಂದರದಾಸರು ಈ ಮಾತನ್ನು ಹೇಳುತ್ತಾರೆ. ಜನರು ತಮ್ಮ ಕೆಟ್ಟತನವನ್ನು ಬಿಡದೆ ಕೇವಲ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಯಾವ ಫಲವೂ ದೊರೆಯುವುದಿಲ್ಲವೆಂದು ಪುರಂದರದಾಸರು ಹೇಳುತ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಪುರಂದರದಾಸರ ದೃಷ್ಟಿಯಲ್ಲಿ ನಮ್ಮ ಶ್ರಮಕ್ಕೆ ಫಲ ದೊರೆಯುವುದು ಯಾವಾಗ ವಿವರಿಸಿರಿ ಎಂದಿದ್ದಾರೆ. ಮನುಷ್ಯನು ಮನುಷ್ಯನ ಬಗೆಲ್ಲ ಮನುಷ್ಯನು ಅದು ಮನುಷ್ಯನು ಕೆಟ್ಟವನಾಗಿ ನಡೆದುಕೊಳ್ಳುತ್ತಾ ಏನೇ ಮಾಡಿದರೂ ಫಲ ದೊರಕುವುದಿಲ್ಲ ಎಂಬುದಕ್ಕೆ ಅನೇಕ ಉದಾಹರಣೆಗಳನ್ನು ಪುರಂದರದಾಸರು ನೀಡುತ್ತಾರೆ. ಬೇರೆಯವರಿಗೆ ಮೋಸ ಮಾಡುತ್ತಾ ಮಂತ್ರವನ್ನು ಪಠಿಸುವುದು, ಸುಳ್ಳು ಹೇಳುತ್ತಾ ಮನಸ್ಸಿನಲ್ಲಿ ವಿಠಲನನ್ನು ನೆನೆಯುವುದು, ಮಾತಾಪಿತೃಗಳಿಗೆ ತೊಂದರೆ ಕೊಡುತ್ತಾ ಅಂದರೆ ತಂದೆ ತಾಯಿಗಳಿಗೆ ತೊಂದರೆಯನ್ನು ಕೊಡುತ್ತಾ ಯಾತ್ರೆಯನ್ನು ಮಾಡುವುದು, ಕೆಟ್ಟ ಕೆಲಸ ಮಾಡುತ್ತಾ ಗೀತೆಯನ್ನು ಓದುವುದು, ಕೋಪದಿಂದ ನಡೆದುಕೊಳ್ಳುತ್ತಾ ಉಪವಾಸ ಮಾಡುವುದು, ಅಂದರೆ ಯಾರ ಜೊತೆನೂ ಸಮಾಧಾನದಿಂದ ಇರುವ ಹಾಗಿಲ್ಲ, ಎಲ್ಲರನ್ನೂ ನೋಡಿದರೂ ಮಾತು ಮಾತಿಗೂ ಕೋಪ ಮಾಡಿಕೊಳ್ಳೋದು, ಮತ್ತು ಮೌನವಾಗಿ ಉಪವಾಸ ಮಾಡ್ತೀನಿ ಅಂತ ಮಾಡೋದು, ಅದರಿಂದ ಏನೂ ಉಪಯೋಗ ಇಲ್ಲ ಅಂತ. ಕೆಟ್ಟ ಕೆಲಸ ಮಾಡುತ್ತಾ ನದಿಯಲ್ಲಿ ಸ್ನಾನವನ್ನು ಮಾಡುವುದು. ಪುರಂದರದಾಸರ ದೃಷ್ಟಿಯಲ್ಲಿ ಮನುಷ್ಯನು ಕೆಟ್ಟತನವನ್ನು ಬಿಟ್ಟು ನಿರ್ಮಲ ಭಕ್ತಿಯಿಂದ ಕೆಲಸ ಮಾಡಿದರೆ ಫಲವು ದೊರಕುತ್ತದೆ.
ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ನಿಮ್ಗೆ ಗೊತ್ತಿರಬೇಕು. ಅಶ್ವಿನಿ ದೇವತೆಗಳಂದರೆ ಇಬ್ಬರು ಇರ್ತಾರೆ. ಇನ್ನೊಬ್ರು ಯಾರು? ಕನಕದಾಸರು. ಕನಕ ಪುರಂದರ ಅಂತ ಕರಿತೀವಿ. ಕನಕದಾಸರು ಮತ್ತು ಪುರಂದರದಾಸರು ಈ ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಪ್ರಸಿದ್ಧರಾಗಿದ್ದಾರೆ. ಈಗಿನ ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಕ್ರಿಸ್ತ ಶಕ ಸುಮಾರು ಹದಿನಾಲ್ಕುನೂರ ಎಂಬತ್ತರಲ್ಲಿ ಜನಿಸಿದರು. ತಂದೆ ವರದಪ್ಪ ನಾಯಕ, ತಾಯಿ ಸರಸ್ವತಿ, ಪೂರ್ವದ ಹೆಸರು ಶ್ರೀನಿವಾಸ ನಾಯಕ. ಆಭರಣ ವ್ಯಾಪಾರಿಯಾಗಿದ್ದ ಇವರು ಜೀವನದಲ್ಲಿ ನಡೆದ ಘಟನೆಯಿಂದಾಗಿ ವೈರಾಗ್ಯ ತಾಳಿದರು. ಹರಿಭಕ್ತರಾಗಿ ನೂರಾರು ಕೀರ್ತನೆಗಳನ್ನು ರಚಿಸಿದರು. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ತಮ್ಮ ಗುರುಗಳಾದ ವ್ಯಾಸರಾಯರಿಂದಲೇ ಹೊಗಳಿಕೆಗೆ ಪಾತ್ರರಾದರು. ನೋಡಿ, ಶಿಷ್ಯರು ಗುರುಗಳಿಂದ ಹೊಗಳಿಕೆಗೆ ಪಾತ್ರರಾಗಬೇಕು, ಅಂಥ ಸಾಧನೆಯನ್ನು ಮಾಡಬೇಕು. ಪುರಂದರದಾಸರು ಕರ್ನಾಟಕ ಸಂಗೀತದ ಪಿಳ್ಳಾರಿ ಗೀತೆಗಳನ್ನು ರಚಿಸಿ ಕರ್ನಾಟಕ ಸಂಗೀತದ ಪಿತಾಮಹ ಎನಿಸಿಕೊಂಡರು. ಅವರ ಇವರ ಅಂಕಿತ ಪುರಂದರ ವಿಠಲ.